ಸ್ವಯಂ ಅರಿವನ್ನು ಸಾಧಿಸುವುದು ಜ್ಞಾನದ ಅಂತಿಮ ರೂಪ ಎಂಬುದು ತನ್ನ ತಾನರಿತರೆ ಸುಜ್ಞಾನಿ ಎಂಬ ಕನ್ನಡ ಗಾದೆಯ ಮುಖ್ಯ ಸಾರಾಂಶವಾಗಿದೆ. ಈ ಗಾದೆಯು ನಮ್ಮ ಬಗ್ಗೆ ನಮಗೆ ಇರುವ ಅರಿವಿನ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಗಾದೆಯ ಅರ್ಥ. ಈ ಗಾದೆಯಲ್ಲಿ ಎರಡು ಭಾಗಗಳಿವೆ. ಒಂದು, ತನ್ನ ತಾನರಿತರೆ. ಇದರರ್ಥ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಅರ್ಥ ಮಾಡಿಕೊಂಡಾಗ, ತನ್ನ ಸಾಮರ್ಥ್ಯ, ದೌರ್ಬಲ್ಯ, ಆಲೋಚನೆಗಳು ಮತ್ತು ಭಾವನೆಗಳನ್ನು ತಿಳಿದುಕೊಂಡಾಗ. ಇದು ಕೇವಲ ಬಾಹ್ಯ ಜ್ಞಾನವನ್ನು ಪಡೆಯುವುದಲ್ಲ, ಬದಲಾಗಿ ಸ್ವಯಂ ಪ್ರತಿಬಿಂಬ ಮತ್ತು ಆಂತರಿಕ ಸಂಶೋಧನೆಯ ಪ್ರಕ್ರಿಯೆಯಾಗಿದೆ. ಎರಡು, ಸುಜ್ಞಾನಿ. ಇದರರ್ಥ ಪರಿಪೂರ್ಣ ಜ್ಞಾನಿ ಅಥವಾ ಉತ್ತಮ ಜ್ಞಾನವನ್ನು ಹೊಂದಿರುವ ವ್ಯಕ್ತಿ. ಆದ್ದರಿಂದ ಗಾದೆಯು ಹೇಳುವುದೇನೆಂದರೆ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಂಪೂರ್ಣವಾಗಿ ತಿಳಿದುಕೊಂಡಾಗ ಮಾತ್ರ ಅವನು ನಿಜವಾದ ಜ್ಞಾನಿ ಅಥವಾ ಸುಜ್ಞಾನಿ ಎಂದು ಕರೆಯಲ್ಪಡುತ್ತಾನೆ. ಸಂಪೂರ್ಣ ವಿವರಣೆ. ಬಾಹ್ಯ ಪ್ರಪಂಚದಲ್ಲಿರುವ ಜ್ಞಾನವು ಅಪಾರವಾಗಿರುತ್ತದೆ. ಅದನ್ನು ಸಂಪೂರ್ಣವಾಗಿ ಕಲಿಯಲು ಸಾಧ್ಯವಿಲ್ಲ. ನಾವು ಇತಿಹಾಸ, ವಿಜ್ಞಾನ, ಕಲೆ ಅಥವಾ ಗಣಿತದಂತಹ ವಿಷಯಗಳನ್ನು ಕಲಿಯಬಹುದು. ಆದರೆ ನಮ್ಮನ್ನು ತಾವೇ ಅರಿಯದೆ ಹೋದರೆ ಆ ಜ್ಞಾನವು ಅಪೂರ್ಣವಾಗಿರುತ್ತದೆ. ಆಂತರಿಕ ಶಕ್ತಿ ಮತ್ತು ದೌರ್ಬಲ್ಯಗಳನ್ನು ಗುರುತಿಸುವುದು. ಒಬ್ಬ ಸುಜ್ಞಾನಿ ತನ್ನ ಶಕ್ತಿ ಏನು ಮತ್ತು ತನ್ನ ದೌರ್ಬಲ್ಯ ಏನು ಎಂಬುದನ್ನು ತಿಳಿದಿರುತ್ತಾನೆ. ಇದು ಅವನನ್ನು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಜೀವನದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಸಹಾಯ ಮಾಡುತ್ತದೆ. ಭಾವನಾತ್ಮಕ ಬುದ್ಧಿವಂತಿಕೆ. ತನ್ನ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ನಿರ್ವಹಿಸುವ ಸಾಮರ್ಥ್ಯವನ್ನು ಇದು ಒಳಗೊಂಡಿದೆ. ಇದು ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅವರೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ಳಲು ಸಹಕರಿಸುತ್ತದೆ. ಅಹಂಕಾರದ ನಿವಾರಣೆ. ತನ್ನನ್ನು ತಾನು ಅರಿತುಕೊಂಡಾಗ ವ್ಯಕ್ತಿಯು ತನ್ನ ಮಿತಿಗಳನ್ನು ಅರ್ಥಮಾಡಿಕೊಳ್ಳುತ್ತಾನೆ. ಇದು ಅಹಂಕಾರವನ್ನು ಕಡಿಮೆ ಮಾಡಿ ವಿನಮ್ರತೆಯನ್ನು ಬೆಳೆಸುತ್ತದೆ. ವಿನಮ್ರತೆಯು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ಬೆಳೆಯಲು ಪ್ರಮುಖವಾಗಿದೆ. ಬಾಹ್ಯ ಜಗತ್ತಿನ ಕಡೆಗೆ ಸರಿಯಾದ ದೃಷ್ಟಿಕೋನ. ನಾವು ನಮ್ಮನ್ನು ಅರಿತುಕೊಂಡಾಗ ನಾವು ಪ್ರಪಂಚವನ್ನು ಹೆಚ್ಚು ಸ್ಪಷ್ಟವಾಗಿ ಮತ್ತು ಸಮಚಿತ್ತದಿಂದ ನೋಡಲು ಸಾಧ್ಯವಾಗುತ್ತದೆ. ಇತರರ ಬಗ್ಗೆ ನಿರ್ಣಯಗಳನ್ನು ತೆಗೆದುಕೊಳ್ಳುವುದು ಅಥವಾ ಅತಿಯಾದ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ನೀಡುವುದು ಕಡಿಮೆಯಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಿಜವಾದ ಜ್ಞಾನವು ಶಾಲಾ ಕಾಲೇಜುಗಳಲ್ಲಿ ಅಥವಾ ಪುಸ್ತಕಗಳಲ್ಲಿ ಸಿಗುವುದಿಲ್ಲ, ಬದಲಾಗಿ ಅದು ನಮ್ಮೊಳಗೆ ಅಡಗಿದೆ. ನಮ್ಮನ್ನು ನಾವು ತಿಳಿದುಕೊಳ್ಳುವ ಪ್ರಯಾಣವೇ ನಿಜವಾದ ಜ್ಞಾನದ ಪ್ರಯಾಣ ಮತ್ತು ಈ ಪ್ರಯಾಣವನ್ನು ಪೂರ್ಣಗೊಳಿಸಿದವನು ಮಾತ್ರ ಸುಜ್ಞಾನಿ. ಅಂತಿಮವಾಗಿ, ತನ್ನ ತಾನರಿತರೆ ಸುಜ್ಞಾನಿ ಎಂಬುದು ಕೇವಲ ಗಾದೆಯಲ್ಲ, ಇದು ಜೀವನದ ಒಂದು ದರ್ಶನ. ಈ ದರ್ಶನವನ್ನು ಅನುಸರಿಸಿದಾಗ ನಾವು ಹೆಚ್ಚು ಸಂತೋಷದ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಬಹುದು. ನಮ್ಮ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಇದು ಅಡಿಪಾಯವಾಗಿದೆ.